ಎಲ್ರಿಗೂ ಜೈ ಭೀಮ್. ನಿನ್ನೆ ಯೂಟ್ಯೂಬಲ್ಲಿ ನೋಡುವಾಗ ಅಮೀರ್ ಖಾನ್ ಅವರು ಒಂದು ಕತೆ ಹೇಳ್ತಾರೆ, ತುಂಬ ಅದ್ಭುತವಾಗಿದೆ. ದಯವಿಟ್ಟು ಅವರು ಹಿಂದಿಯಲ್ಲಿ ಹೇಳಿದ್ದನ್ನು ನಾನು ಕನ್ನಡದಲ್ಲಿ ಹೇಳ್ತೀನಿ, ಕೇಳಿ ದಯವಿಟ್ಟು. ಒಬ್ಬ ಮಾಲೀಕ ಕೆಲಸಗಾರನ ಹೇಳ್ತಾನೆ, ನೀನು ಇವತ್ತಿಂದ ನನಗೆ 1 ಲೀಟ್ರ್ ಹಾಲನ್ನು ತೆಗೆದುಕೊಂಡು ಬಿಸಿ ಮಾಡಿ ನನಗೆ ತಂದು ಕೊಡಬೇಕು ಅಂತ ಆಜ್ಞೆ ಮಾಡ್ತಾನೆ. ಆ ಕೆಲಸಗಾರ ಏನು ಮಾಡ್ತಾನೆ ಅಂದರೆ, ಮಾಲೀಕ 1 ಲೀಟ್ರ್ ಹಾಲು ಎಲ್ಲಿ ಕುಡಿತಾರೆ ಅಂತೇಳಿ 1/4 ಲೀಟ್ರ್ ಹಾಲು ನೌಕರ ಕುಡಿದುಬಿಟ್ಟು ಇನ್ನು 1/4 ಲೀಟ್ರ್ ನೀರನ್ನು ಮಿಕ್ಸ್ ಮಾಡಿ ಮಾಲೀಕನಿಗೆ ಕೊಡ್ತಾ ಇರ್ತಾನೆ. ಸುಮಾರು ದಿನ ಹಾಗೆ ನಡೀತಾ ಇರ್ತದೆ. ಇನ್ನೊಬ್ಬ ನೌಕರ ಅಲ್ಲಿ ನೋಡ್ಬಿಟ್ಟು ಏನು ಮಾಡ್ತಾನೆ, ಆ ಯಜಮಾನ್ರಿಗೆ ಹೇಳ್ತಾನೆ, ಏನು ಸಾರ್ ಈ ಥರ ಅನ್ಯಾಯ ಆಗ್ತಿದೆ ನಿಮಗೆ, 1/4 ಲೀಟ್ರ್ ಅವ್ನು ಕುಡಿದ್ಬಿಟ್ಟು ಮಿಕ್ಕಿದ್ದು ನಿಮ್ಗೆ ಕೊಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಹೌದಾ ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾನ, ನೀನು ಅವ್ನ ಕೆಲಸ ಮಾಡು, ಅವನ ಮೇಲೆ ನಿಗಾ ಇಡು ಅಂತೇಳಿ ಅವನ್ನ ಕೆಲಸಕ್ಕೆ ನೇಮಕ ಮಾಡ್ತಾರೆ. ಕೆಲಸಕ್ಕೆ ನೇಮಕ ಮಾಡಿದ್ಮೇಲೆ ಇಬ್ಬರು ಒಂದಾಗ್ಬಿಟ್ಟು ನೌಕರರು ಇಬ್ಬರು ಅವನ 1/4 ಲೀಟ್ರು ಇವನ್ 1/4 ಲೀಟ್ರು ಹಾಲನ್ನು ಕುಡಿದ್ಬಿಟ್ಟು ಅರ್ಧ ಲೀಟ್ರು ನೀರನ್ನು ಮಿಕ್ಸ್ ಮಾಡಿ ಕೊಡ್ತಾ ಇರ್ತಾರೆ. ಇನ್ನೊಬ್ಬ ನೌಕರನ ಅದೇ ಥರ ನೋಡಿಕೊಂಡು ಮಾಲೀಕನಿಗೆ ಹೇಳಿದ ಮೇಲೆ ಮಾಲೀಕ ಆ ನೌಕರನ್ನು ಕೂಡ ನಿಗಾ ಇಡು ಅಂತೇಳಿ ನೇಮಕ ಮಾಡ್ತಾನೆ. ಆಗ 3 ಜನ ಸೇರ್ಕೊಂಡು ಏನು ಮಾಡ್ತಾರೆ, 1/4-1/4 ಲೀಟ್ರು ಹಾಲನ್ನು ಕುಡಿದ್ಬಿಟ್ಟು 3/4 ಲೀಟ್ರು ನೀರನ್ನು ಮಿಕ್ಸ್ ಮಾಡಿ ಕೊಡ್ತಾರೆ. ಮಿಕ್ಸ್ ಮಾಡಿ ಕೊಡೋವಾಗ ನಾಲ್ಕನೇ ನೌಕರ ಬಂದು ನೋಡಿ ಹೇಳ್ತಾನೆ, ಸಾರ್ ಇವ್ರ ರೀತಿ ನಿಮಗೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ, ಅದಕ್ಕೆ ನಿಮ್ಮ ಆರೋಗ್ಯ ಕೆಟ್ಟೋಗ್ಬಿಟ್ಟಿದೆ, ಇವ್ರ ಮೇಲೆ ಸ್ವಲ್ಪ ನಿಗಾ ಇಡ್ರಿ ಅಂದರೆ, ಒಂದು ಕೆಲಸ ಮಾಡು, ಈ 3 ಜನರ ಮೇಲೆ ನೀನು ನಿಗಾ ಇಡು ಅಂತೇಳಿ ಅವನು ನೇಮಕ ಮಾಡ್ತಾರೆ ಕೆಲಸಕ್ಕೆ. ಆಗ ನೌಕರರು 4 ಜನ ಸೇರ್ಕೊಂಡು ಏನು ಮಾಡ್ತಾರೆ, 4 ಜನ 1/4-1/4 ಲೀಟ್ರು ಆ ಹಾಲನ್ನು ಕುಡಿದ್ಬಿಟ್ಟು ಬರೀ ನೀರು ಕೊಡ್ತಾ ಇರ್ತಾರೆ. ಒಂದಿನ ಮಾಲೀಕ ಮಲಗಿರುವಾಗ ಏನು ಮಾಡ್ತಾರೆ, ಈ 4 ಜನ ಸೇರಿಕೊಂಡು ಹಾಲು ಬಿಸಿ ಮಾಡಿಕೊಂಡು 1/4-1/4 ಲೀಟ್ರ್ ಇವ್ರು ಕುಡಿದ್ಬಿಟ್ಟು ಅಲ್ಲಿ ಮೇಲ್ಗಡೆ ಬಂದಿರುವಂಥ ಮಲೈ ಇರುತ್ತೆ ನೋಡಿ, ಆ ಮಲೈನ ತೆಗೆದುಕೊಂಡು ಹೋಗ್ಬಿಟ್ಟು ಮೀಸೆಗೆ ಅಂಟಿಸ್ಬಿಡ್ತಾರೆ, ಮಾಲೀಕನ ಮೀಸೆಗೆ ಅಂಟಿಸ್ಬಿಡ್ತಾರೆ. ಆಗ ಮಾಲೀಕ ಬೆಳಗ್ಗೆ ಎದ್ಬಿಟ್ಟು ಹೊಟ್ಟೆ ಹಸಿವಾಗ್ತಾ ಇದೆ, ಸುಸ್ತಾಗ್ತಾ ಇದೆ, ಹಾಲು ಕೊಡಿ ಅಂತ ಕೇಳಿದಾಗ 4 ಜನ ಬಂದು ಹೇಳ್ತಾರೆ, ಮಾಲೀಕರೇ ಯಜಮಾನ್ರೆ ಹಾಲು ನೀವು ಈಗ ತಾನೇ ಕುಡಿದ್ರಲ್ಲ, ಏಕೆ ಮರ್ತೋಗ್ಬಿಟ್ರಾ ಅಂತ. ಎಲ್ರಿ ಕುಡ್ದೆ ನಾನು ಅಂತ ಹೇಳಿದಾಗ ಒಂದು ಕನ್ನಡಿ ತಗೊಂಡ್ಬಂದ್ಬಿಟ್ಟು ಹಿಂಗೆ ಮುಖಕ್ಕೆ ತೋರಿಸ್ತಾರೆ. ಮುಖಕ್ಕೆ ತೋರಿಸ್ಬಿಟ್ಟು ಏನು ಹೇಳ್ತಾರೆ, ನೋಡಿ ನಿಮ್ಮ ಹಾಲು ಕುಡ್ದಿರೋದು ಮೀಸೆಗೆಲ್ಲ ಕೆನೆ ಎಲ್ಲ ಆಗಿದೆ ನೋಡಿ ಮಲೈ ಅಂತೇಳಿ ತೋರಿಸಿದಾಗ ಮಾಲೀಕ ಏನು ಮಾಡ್ತಾನೆ, ಹೌದಾ ಅಂದ್ಬಿಟ್ಟು ಸರಿ ಅಂತ ಮಲಗಿಬಿಡ್ತಾನೆ. ಈ ಕಥೆಯಲ್ಲಿ ಏನು ಅರ್ಥ ಆಯ್ತಂದ್ರೆ, ನಾವು ಅರ್ಥ ಮಾಡ್ಕೋಬೇಕು, ನಮ್ಮ ಪೂರ್ವಿಕರು ಸುಮಾರು ವರ್ಷಗಳ ಹೋರಾಟ ಮಾಡಿ ನಮಗೆ ಸಮಾನತೆಗಾಗಿ ಹೋರಾಟ ಮಾಡಿ ಎಲ್ಲ ತಂದುಕೊಟ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ನಾವು ಕಾಂಗ್ರೆಸ್ಸು, BJP, JDS, Aam Aadmi, ಆ ಪಾರ್ಟಿ ಈ ಪಾರ್ಟಿಲಿ ಸೇರಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಮೀಸಲಾತಿಯನ್ನು ಪಡ್ಕೊಂಡು ಆ ಪಕ್ಷದಲ್ಲಿ ಗುಲಾಮ್ಗಿರಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಹಕ್ಕುಗಳ ಬಗ್ಗೆ ನಾವು ಹೋರಾಟ ಮಾಡ್ತಾ ಇಲ್ಲ. ಈಗ ಒಳ ಮೀಸಲಾತಿ ಅದನ್ನು ರದ್ದಾಗುತ್ತೆ ಏನಾಗಿದೆ ಗೊತ್ತಿಲ್ಲ, ಅದು ತಟಸ್ಥ ಆಗಿದೆ. ಈಗ ಏನು ಮಾಡಬೇಕು, ಎಲ್ಲ ಪಕ್ಷದವರು ಸೇರಿಕೊಂಡು ಹೋರಾಟ ಮಾಡಿದ್ರೆ ಒಳ ಮೀಸಲಾತಿ ಜಾರಿ ಆಗುತ್ತೆ. ಇಲ್ಲ ಆದರೆ ಏನಾದರೂ BBMP election ಅಂದರೆ GB election ಆಯಿತು ಅಂದರೆ ಮೀಸಲಾತಿ ಹೋಯ್ತು, ಎಲ್ಲಾನು ಹೋಯ್ತು. ಬರೀ ಮಲೈ ತಗೊಂಡು ನಿಮ್ಮ ಮುಖಕ್ಕೆ ಹಾಕ್ಬಿಟ್ಟು BJP, JDS, Congress, Aam Aadmi ಪಕ್ಷ ಎಲ್ಲ ಪಕ್ಷಗಳು ರಾಜ್ಯ ಅವ್ರು ಮಾಡ್ತಾರೆ, ಗುಲಾಮ್ಗಿರಿ ನೀವು ಮಾಡಬೇಕು. ಅವ್ರಿಗೆ ಸ್ಯಾಕ್ರಿ ಮಾಡೋಕ್ಕಂಥ ಕೆಲಸ ನೀವು ಹೋಗ್ಬೇಕೇ ಹೊತ್ತು ರಾಜಕೀಯ ಮಾಡೋಕ್ಕೆ ನಿಮ್ಮ ಕೈಲಾಗಲ್ಲ. ಯಾವುದೇ ಕೆಲಸ ಆದೇಶ ಮಾಡೋಕ್ಕೆ ನಿಮ್ಮ ಕೈಲಾಗಲ್ಲ. ಮಲಾಯಿನ ನಿಮಗೆ ಕೊಡ್ತಾರೆ, ಹಾಲು, ತುಪ್ಪ, ಮೊಸರು, ಮಜ್ಜಿಗೆ ಎಲ್ಲ ಅವ್ರು ತೊಗೊತಾರೆ, ನಿಮಗೆ ಖಾಲಿ ಚಿಪ್ ಕೊಡ್ತಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಚ್ಚರವಾಗಿರಿ, ಎಲ್ಲ ಶೋಷಿತ ಸಮುದಾಯ ಎಚ್ಚರವಾಗಿರಿ. ಎಲ್ಲ ಪಕ್ಷದಲ್ಲಿ ಕೀ ಪೋಸ್ಟನ್ನು ಯೂಸ್ ಮಾಡಿರಿ, ಕೀ ಪೋಸ್ಟನ್ನು ಕೇಳ್ರಿ. ಅಷ್ಟು ಕೇಳದೆ ಹೋದರೆ ನೀವು ಆ ಪಕ್ಷದಲ್ಲಿ ಇದ್ದು ಗುಲಾಮ್ಗಿರಿ ಮಾಡೋಕ್ಕಿಂತ ಮನೇಲಿರೋದು ಉತ್ತಮ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಶಿರಾಮ್.